ಎರಡು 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 ಸಾವಿರದ ಇಪ್ಪತ್ನಾಲ್ಕು ಏನು ನಡೀತು, ಏನು ಕೇಳಿದ್ರು, ಪ್ರಭಾವಿ ಆಸಾಮಿ ಏನು ಮಾಡಿದ್ರು, ಇದೆಲ್ಲ ಕೂಡ ಫೇಸ್ಬುಕ್ಕಲ್ಲಿ ಹೋಗ್ತಾ ಇದೆ. ಟೀ ಶರ್ಟ್ ಒಳಗಡೆ ಯಡಿಯೂರಪ್ಪನವರ ಕೈ ಹೋಗುತ್ತೆ. ಏನು ಮಾಡಿದ್ರಿ ನನ್ನ ಮಗಳಿಗೆ ಎಂದು ಕೂಗಾಡ್ತಾಳೆ. ಯಡಿಯೂರಪ್ಪ ಇರಿ ಇರಿ ಅಂತಾರೆ. ಇದು ಕಂಪ್ಲೀಟ್ ರೆಕಾರ್ಡ್ ಆಗುತ್ತೆ. ಯಾರು ಯಡಿಯೂರಪ್ಪ? ಯಡಿಯೂರಪ್ಪ ಏನೋ ಸಾಮಾನ್ಯ ಮನುಷ್ಯ ಅಲ್ಲ. ಈಗ ಪರಪ್ಪನ ಅಗ್ರಹಾರ ಮತ್ತು ವಿಧಾನಸೌಧಗೆ ಸಂಬಂಧಗಳು ಬಳಸ್ಕೊಂಡೇ ಬಂದಿದ್ದಾರೆ ಸುಮಾರು ಜನ. ಇವತ್ತು ತೀರ್ಪು, ಹೈಕೋರ್ಟ್ ತೀರ್ಪು ಬಂದಿದೆ. ಏನು ತೀರ್ಪು ಅಂದರೆ ಯಡಿಯೂರಪ್ಪನ ವಿರುದ್ಧ ತೀರ್ಪು, ಅಪ್ರಾಪ್ತ ಸಂತ್ರಸ್ತೆ ಪರ ಒಂದು ತೀರ್ಪು. ಅಂದರೆ ಅಪ್ರಾಪ್ತ ಸಂತ್ರಸ್ತೆಗೆ ಹೈಕೋರ್ಟಲ್ಲಿ ನ್ಯಾಯ ಸಿಗಿದೆ. ಯಾರು ಯಡಿಯೂರಪ್ಪ? ಯಡಿಯೂರಪ್ಪ ಏನೋ ಸಾಮಾನ್ಯ ಮನುಷ್ಯ ಅಲ್ಲ. ಅವರು ಮುಖ್ಯಮಂತ್ರಿ ಆಗಿದ್ದರು, ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದರು, ಅಪೋಸಿಷನ್ ಲೀಡ್ರ್ ಆಗಿದ್ದರು, ಬಿ ಜೆ ಪಿ ಪಕ್ಷದ ಮುಖಂಡರಾಗಿದ್ದರು. ಮತ್ತು ಅವರ ಮಗ ಈಗ ಬಿ ಜೆ ಪಿ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಕರ್ನಾಟಕದಲ್ಲಿ ಒಂದು ಪ್ರಭಾವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈಗ ಪರಪ್ಪನ ಅಗ್ರಹಾರ ಮತ್ತು ವಿಧಾನಸೌಧಗೆ ಸಂಬಂಧಗಳು ಬಳಸ್ಕೊಂಡೇ ಬಂದಿದ್ದಾರೆ ಸುಮಾರು ಜನ. ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರೆ ಮತ್ತು ವಿಧಾನಸೌಧಕ್ಕೆ ಬಂದು ಮುಖ್ಯಮಂತ್ರಿ ಕೂಡ ಆಗ್ತಾರೆ. ಎಲ್ಲರೂ ಅಲ್ಲ, ಕೆ ಸಿ ರೆಡ್ಡಿಯಿಂದ ಹಿಡಿದು ಜಟ್ಟಿ ಅವರಿಂದ ಹಿಡಿದು ಎಸ್ ಎಂ ಕೃಷ್ಣ, ಈಗ ಸಿದ್ದರಾಮಯ್ಯ, ಹಲವಾರು ಜನ ಇದ್ದರು. ದೇವರಾಜ್ ಅರಸು ಅವರು ಕೂಡ ಇದ್ದರು. ಯಾರೂ ಮಾಡದ ವಿಷಯವನ್ನು ಯಡಿಯೂರಪ್ಪ ಮಾಡಿದ್ದಾರೆ. ಅಂದರೆ ಏನು ಭ್ರಷ್ಟಾಚಾರನ ಇಲ್ಲ, ಇದು ಲ್ಯಾಂಡ್ ಗ್ರಾಬಿಂಗ ಇಲ್ಲ, ಪೊಲಿಟಿಕಲ ಇಲ್ಲ, ಮತ್ತು ಏನು ಮಾಡಿದ್ದಾರೆ ಅಂದರೆ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಹುಡುಗಿ, ಆ ಹುಡುಗಿಗೆ ಒಂದು ಹದಿನೇಳು ವಯಸ್ಸು, ಅವ್ರ ತಾಯಿ ಇಬ್ಬರು ನ್ಯಾಯ ಕೇಳಿ ಅವ್ರ ಮನೆಗೆ ಹೋಗ್ತಾರೆ. ಯಡಿಯೂರಪ್ಪ ಮನೆಯಲ್ಲಿ ಇರ್ತಾರೆ. ಹುಡುಗಿ ಜೀನ್ಸ್ ಪ್ಯಾಂಟ್ ಹಾಕಿರ್ತಾಳೆ, ಟೀ ಶರ್ಟ್ ಹಾಕಿರ್ತಾಳೆ. ಯಡಿಯೂರಪ್ಪರಿಗೆ ಒಂಥರ ಆಯ್ತದು, ಕೈಯನ್ನು ಗಟ್ಟಿಯಾಗಿ ಇಟ್ಕೊಳ್ತಾರೆ. ಇದೆಲ್ಲ ಎಫ್ ಐ ಆರಲ್ಲಿ ಇರೋದು. ಹಾಲು ಕೊಡಿಸ್ತಾರೆ ಹುಡುಗಿಗೆ, ಅವ್ರ ತಾಯಿಗೆ ಕಾಫಿ ಕೊಡಿಸ್ತಾರೆ. ಹುಡುಗಿ ಮೇಲೆ ಆಸೆ ಬರುತ್ತೆ. ಹುಡುಗಿನೇ ರೂಮ್ಗೆ ಕರೆದುಕೊಂಡು ಹೋಗ್ತಾರೆ, ಬನ್ನಿ ಮಾತಾಡಬೇಕು ಅಂದು. ತಾಯಿ ಕೇಳ್ತಾಳೆ, ನಾನೂ ಬರಲ್ಲ, ನೀನು ಬೇಡಮ್ಮ, ನೀವು ಹೊರಗಡೆನೇ ಇರಿ. ಒಳಗಡೆ ಈ ಹುಡುಗಿನ ಕರೆದುಕೊಂಡು ಹೋಗ್ತಾರೆ.
ಕರೆದುಕೊಂಡೋಗಿ ಚೆಕ್ ಮಾಡ್ತಾರೆ. ಏನು ಚೆಕ್ಕು? ಬೋಲ್ಟ್ ಹಾಕ್ಬಿಡ್ತಾರೆ, ಲಾಕ್ ಮಾಡ್ಕೊಳ್ತಾರೆ. ಮೊದಲೇ ಆ ಹುಡುಗಿಗೆ ಪೋಕ್ಸೋ ಕಾಯ್ದೆ ಒಬ್ಬ ಹುಡುಗನ ಮೇಲೆ ದಾಖಲಾಗಿದೆ, ಅದನ್ನು ವಿಚಾರಿಸ್ತೀನಿ ಅಂದು ಟೀ ಶರ್ಟ್ ಒಳಗಡೆ ಯಡಿಯೂರಪ್ಪನವರ ಕೈ ಹೋಗುತ್ತೆ. ಎಲ್ಲಿಂದ ಹೋಗುತ್ತೆ? ಮೇಲೆಯಿಂದ ಕೈ ಹೋಗುತ್ತೆ. ಕೈ ಅಲ್ಲೇ ನಿಲ್ಲೋದಿಲ್ಲ, ಕೈ ಒಳಗಡೆ ಹೋಗುತ್ತೆ. ಆ ಹುಡುಗಿಯ ಬ್ರಾ ಒಳಗಡೆ ಹೋಗುತ್ತೆ. ಹುಡುಗಿಯ ಬ್ರೀಸ್ಟನ್ನು ಸ್ಕ್ಯೂಸ್ ಮಾಡ್ತಾರೆ. ಹುಡುಗಿ ಶಾಕ್ ಆಗ್ತಾಳೆ, ಅಳೋಕೆ ಶುರು ಮಾಡ್ತಾಳೆ, ಕೂಗಾಡ್ತಾಳೆ, ಕೈ ಎತ್ಬಿಡ್ತಾರೆ. ತಕ್ಷಣ ಪಾಕೆಟಲ್ಲಿ ಕೈ ಬಿಟ್ಟು ಕೆಲವು ಕರೆನ್ಸಿ ನೋಟುಗಳನ್ನ ಆ ಹುಡುಗಿ ಕೈಗೆ ಕೊಡೋಕೆ ಹೋಗ್ತಾರೆ. ಹುಡುಗಿ ಅದನ್ನು ತಳ್ಳಿಬಿಟ್ಟು ಹೊರಗೆ ಬರ್ತಾಳೆ. ತಾಯಿಗೆ ವಿಚಾರ ಹೇಳ್ತಾಳೆ. ತಾಯಿ ಮಗಳು ಹೊರಗೆ ಬರ್ತಾರೆ, ಇಬ್ಬರು ಮಾತಾಡ್ಕೊಳ್ತಾರೆ. ಈ ಅಪ್ಪ ಪ್ರಭಾವಿ, ಎವಿಡೆನ್ಸ್ ಇಲ್ಲ ಅಂದರೆ ನಮ್ಮನ್ನು ಯಾರೂ ನಂಬೋದಿಲ್ಲ ಅಂದು ಮತ್ತೆ ಹೋಗ್ತಾರೆ. ಹೋಗಿ ಈ ಟೈಮು ತಾಯಿ ಏನು ಮಾಡಿದ್ರಿ ನನ್ನ ಮಗಳಿಗೆ ಅಂದು ಕೂಗಾಡ್ತಾಳೆ. ಯಡಿಯೂರಪ್ಪ ಇರಿ ಇರಿ ಅಂತಾರೆ. ಇದು ಕಂಪ್ಲೀಟ್ ರೆಕಾರ್ಡ್ ಆಗುತ್ತೆ. ಅಂದರೆ ಆ ರೆಕಾರ್ಡಿಂಗಲ್ಲಿ ಹುಡುಗಿ ಮೇಲೆ ಏನು ದಾಳಿ ನಡೆದಿದೆ ಅದು ರೆಕಾರ್ಡ್ ಆಗುತ್ತೆ. ಇದಾದ ಮೇಲೆ ಅವ್ರ ಲಾಯರ್ಗೆ ಫೋನ್ ಮಾಡ್ತಾರೆ, ಬೇರೆಯವ್ರ ಹತ್ರ ಎಲ್ಲ ಕೂಡ ಹೇಳ್ಕೊಳ್ತಾರೆ. ಏನು ಮಾಡೋದಂದು ಗೊತ್ತಾಗ್ತಾ ಇಲ್ಲ. ಪ್ರಭಾವಿ ಎಕ್ಸ್ ಚೀಫ್ ಮಿನಿಸ್ಟರ್, ಹಣ, ಕಾಸು, ಅಧಿಕಾರ, ಐಷಾರಾಮಿ ಜೀವನ ಎಲ್ಲ ಇರೋ ಒಂದು ಪ್ರಭಾವಿ ಏನೂ ದೋಚೋದಿಲ್ಲ. ಕೊನೆಯದಲ್ಲಿ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವರ ಇದರಲ್ಲಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿಬಿಡ್ತಾರೆ. ಫೇಸ್ಬುಕ್ಕಲ್ಲಿ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕು ಏನು ನಡೀತು, ಏನು ಕೇಳಿದರು, ಪ್ರಭಾವಿ ಆಸಾಮಿ ಏನು ಮಾಡಿದರು, ಇದೆಲ್ಲ ಕೂಡ ಫೇಸ್ಬುಕ್ಕಲ್ಲಿ ಹೋಗ್ತಾ ಇದೆ. ತದನಂತರ ಏನು ಮಾಡ್ತಾರಂದರೆ ಶಾಲಾಗಳನ್ನ ಹಿಡಿತಾರೆ. ಅವ್ರ ಮಕ್ಳಿಗೂ ಗೊತ್ತಾಗುತ್ತೆ. ಇವರನ್ನು ಒಂದು ಟೊಯೋಟೊ ಕಾರಲ್ಲಿ, ಟೊಯೋಟೊ ಕ್ರಿಸ್ಟಾ ಅಲ್ಲ, ಇನ್ನೊಂದು ಕಾರೆಲ್ಲ, ಟೊಯೋಟಾದಲ್ಲಿ ದೊಡ್ಡ ಕಾರು ಒಂದಿದೆಲ್ಲ, ಆ ಕಾರು ಕಳಿಸ್ತಾರೆ. ಕಳಿಸಿ ಅವ್ರನ್ನ ಬಲವಂತ ಮಾಡಿ ಕಾರಲ್ಲಿ ಕರೆದುಕೊಂಡು ಬರ್ತಾರೆ ನಾಲ್ಕು ಜನ. ಅದು ಕೂಡ ವಿಡಿಯೋ ಸಿ ಡಿ ರೆಕಾರ್ಡ್ ಆಗುತ್ತೆ. ಮತ್ತು ಅವ್ರನ್ನ ಬ್ಲಾಕ್ ಮೇಲ್ ಮಾಡಲು ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡೋಕ್ಕೆ ಹೋಗ್ತಾರೆ. ಇದೆಲ್ಲ ಕೂಡ ಎವಿಡೆನ್ಸ್ ರೆಕಾರ್ಡ್ ಆಗುತ್ತೆ, ಥ್ರೆಟ್ಟು ಆಗುತ್ತೆ. ಇದಾದ ಮೇಲೆ ಆ ತಾಯಿ ಮಗಳು ಒಂದು ಒಳ್ಳೆ ಫ್ಯಾಮಿಲಿ ಅವರು, ಅವರೇನು ಬೀದಿನಲ್ಲಿ ಇರೋರಲ್ಲ, ಎಜುಕೇಟೆಡ್ ಫ್ಯಾಮಿಲಿ, ಒಳ್ಳೆ ಫ್ಯಾಮಿಲಿ. ಹದಿಮೂರು ಹದಿನೈದು ಮೂರು ಎಫ್ ಐ ಆರ್ ದಾಖಲಾಗುತ್ತೆ ಸದಾಶಿವನಗರ್ ಪೊಲೀಸ್ ಸ್ಟೇಷನಲ್ಲಿ. ಪೋಕ್ಸೋ ಆ್ಯಕ್ಟ್ ಮತ್ತು three fifty four molestation case ದಾಖಲಾಗುತ್ತೆ. ದಾಖಲಾದ ಮೇಲೆ ಅದು ಅಲ್ಲೇ ಬಿದ್ದಿರುತ್ತೆ, ಅಲ್ಲೇ ಕೇಸು ಅಲ್ಲೇ ಬಿದ್ದಿರುತ್ತೆ. ಮೂರು ತಿಂಗಳು ಓಡೋಗುತ್ತೆ. ಈ ಅಮ್ಮ ಎಲ್ಲ ಕಡೆನೂ ನ್ಯಾಯ ಕೇಳಿ ಹೋಗ್ತಾಳೆ, ಯಾರು ನ್ಯಾಯ ಕೊಡಿಸೋದಿಲ್ಲ. ಒಂದು ದಿವಸ ನನಗೆ ಫೋನ್ ಬರುತ್ತೆ, ಸಾರ್ ಈ ಥರ ತೊಂದರೆ ಆಗಿದೆ, ನನ್ಗೆ ನ್ಯಾಯ ಬೇಕು, ಎಲ್ಲಿ ಹೋದ್ರೇನೋ ನಿಮ್ಮ ಹೆಸರೇ ಹೇಳ್ತಾರೆ, ನಮ್ಮ ಲಾಯರ್ಗಳು ನಮ್ಗೆ ಹೆಲ್ಪ್ ಮಾಡೋದಿಲ್ಲ ಅಂತ ಹೇಳ್ತಾರೆ ಅಂದರು. ಬಾರಮ್ಮ ಅಂದೆ. ಮಾರನೇ ದಿವಸ ಆ ಅಮ್ಮ ತೀರ್ಕೊಳ್ತಾಳೆ. ಸೋಮವಾರ ಡೆಡ್ ಬಾಡಿ. ಮತ್ತು ಅವ್ರ ಮಗ ಮಗ ಬರ್ತಾರೆ. ಆಮೇಲೆ ನಾನು ಹೈಕೋರ್ಟಲ್ಲಿ ಒಂದು ರಿಟ್ ಪೆಟಿಷನ್ ಹಾಕ್ತೀನಿ. ರಿಟ್ ಪೆಟಿಷನ್ ಹಾಕಿದ ಮೇಲೆ ನೋಟಿಸ್ ಆಗುತ್ತೆ, ಅದು ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲೆಲ್ಲ ಕೂಡ ಬರ್ತಾ ಇದೆ. ಅದಾದ ಮೇಲೆ ಸರ್ಕಾರ ಕೂಡ ಅದರ ಬಗ್ಗೆ ಗಮನ ಕೊಡೋಕ್ಕೆ ಶುರು ಮಾಡಿದರು. Then ಸರ್ಕಾರ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಮಾಡಿ ಆ ಟೀಮಲ್ಲಿ ತನಿಖೆ ಆಗುತ್ತೆ. ತನಿಖೆ ಸಂದರ್ಭದಲ್ಲಿ C C T V footage correct ಮಾಡ್ತಾರೆ, ಸಿ ಡಿ ಆರು ಮತ್ತು ಟವರ್ ಡಂಪ್. ಅಂದರೆ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದನ್ನು ಅವರೇ ಒಪ್ತಾರೆ. ಅವ್ರ ಮನೆಗೆ ಹೋಗಿದ್ದು ನಿಜ, ಹುಡುಗಿ ಹೋಗಿದ್ದು ನಿಜ, ಹುಡುಗಿ ತಾಯಿ ಹೋಗಿದ್ದು ನಿಜ, ಮಾತಾಡಿದ್ದು ನಿಜ, ಇಷ್ಟುವರೆಗೆ ಒಪ್ಕೊಳ್ತಾರೆ. ಬಟ್ ಬೇರೆದು ನಾನು ತಪ್ಪು ಮಾಡಿಲ್ಲ ಅಂದು ಶುರು ಮಾಡ್ತಾರೆ ಅವರು. ಬಟ್ ಅವ್ರದ್ದು ವಾಯ್ಸ್ ರೆಕಾರ್ಡ್ ತಗೊಳ್ತಾರೆ, ಅವ್ರದ್ದೇ ವಾಯ್ಸ್ ಇದೆ. ಅಂದರೆ ಆಡಿಯೋ ರೆಕಾರ್ಡಿಂಗ್ ಪ್ರೂವ್ ಆಯಿತು, ಅದು ಅವ್ರದ್ದೇ ವಾಯ್ಸ್ ಅಂದು ಬರುತ್ತೆ. ಆಮೇಲೆ ವಿಡಿಯೋ ರೆಕಾರ್ಡಿಂಗ್ ವಿಜುವಲ್ಸ್ ಅದು ಕೂಡ ಬರುತ್ತೆ, ಟವರ್ ಡಂಪು ಬರುತ್ತೆ. ಎಲ್ಲ ಮೆಟೀರಿಯಲ್ಸು ಪೊಲೀಸರು ಕಲೆಕ್ಟ್ ಮಾಡಿ ಸುಮಾರು ಏಳ್ನೂರ ಹತ್ತು ಪೇಜ್ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟಲ್ಲಿ ಎಲ್ಲ ಮೆಟೀರಿಯಲ್ಸು ಕಲೆಕ್ಟ್ ಆಗುತ್ತೆ. ಹೈಕೋರ್ಟ್ಗೆ ಬರ್ತಾರೆ, ನಾನು ತಪ್ಪೇ ಮಾಡಿಲ್ಲ, ಇದು ಆಗಿಲ್ಲ, ಅದಾಗಿಲ್ಲ. ಬಟ್ ಒಂದು ಏನಂದರೆ ಹುಡುಗಿ ಹೋಗಿದ್ದನ್ನು ಅವರೇ ಒಪ್ಕೊಳ್ತಾರೆ ಹೈಕೋರ್ಟಲ್ಲಿ, ಅವ್ರ ಲಾಯರ್ಗಳು ಒಪ್ಕೊಳ್ತಾರೆ, ಎಲ್ಲ ಅವರು ಒಪ್ಕೊಳ್ತಾರೆ, ಅವ್ರ ಮನೆಗೆ ಹೋಗಿದ್ದು ನಿಜ, ಮಾತಾಡಿದ್ದು ನಿಜ, ಆದರೆ ನಾನು ರೂಮ್ಗೆ ಕರೆದುಕೊಂಡು ಹೋಗಿಲ್ಲ. ಕರೆದುಕೊಂಡೇ ಹೋಗಿಲ್ಲ ಅಂದರೆ ದುಡ್ಡು ಯಾಕೆ ಕೊಟ್ರಿ, ಯಾಕೆ ಥ್ರೆಟ್ ಮಾಡಿದ್ರಿ, ಯಾಕೆ ಭಾಷಣ ಆಯಿತು, ಇದೆಲ್ಲ ಕೂಡ ಲೀಗಲ್ ಎವಿಡೆನ್ಸ್ ಇದೆ. ಎ ಪರ್ಫೆಕ್ಟ್ ಇನ್ವೆಸ್ಟಿಗೇಷನ್. ಇದರಲ್ಲಿ ಅದು ಮಾಡಿಲ್ಲ, ಇದು ಮಾಡಿಲ್ಲ, ಇದು ಹೆಂಗಾಗುತ್ತೆ ಅದು ಹೆಂಗಾಗುತ್ತೆ ಅಂದು ಗಂಟೆಗಟ್ಟಲೆ ಆರ್ಗ್ಯುಮೆಂಟೆಲ್ಲ ಆಯಿತು. ಕೊನೆಯದಲ್ಲಿ ಇವತ್ತು there is a prima facie case in F I R, charge sheet ತನಿಖೆ ಮಾಡಿದರೆ ಇದು ಟ್ರಯಲ್ ಆಗಬೇಕೆಂದು ತೀರ್ಮಾನ ಮಾಡಿ ಯಡಿಯೂರಪ್ಪನವರ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ, ರಿಜೆಕ್ಟ್ ಮಾಡಿದ್ದಾರೆ. ಪಾಯಿಂಟ್ ಏನಂದರೆ ಎಂಬತ್ನಾಲ್ಕು ವಯಸ್ಸು, ಹದಿನೇಳು ವಯಸ್ಸು ಹುಡುಗಿ, ಮುಖ್ಯಮಂತ್ರಿ, ಪಕ್ಷದ ಮುಖಂಡರು, ಏನಿದು? ಈ ಫ್ರೋಟರಿಸಮ್ ಅನ್ನೋದು ಒಂದು ಕಾಯಿಲೆ. ಅದು ಫ್ರೋಟರಿಸಮ್ ಅಂದರೆ, ಫ್ರೋಟರಿಸಮ್ ಅಂದರೆ ಆಪೋಸಿಟ್ ಸೆಕ್ಸ್ ಒಪ್ಪಲಿಲ್ಲ ಅಂದ್ರೂ ಕೈ ಬಿಡೋದು, ಬಲವಂತ ಮಾಡೋದು, ಇದು ಒಂದು ರೋಗ. ಇನ್ನೊಂದು ಪೀಡೋಪೀಲಿಯಾ ಅಂದರೆ ಚಿಕ್ಕ ಹುಡುಗಿರ ಮೇಲೆ ಆಸೆ ಪಡೋದು. ಇದೆಲ್ಲ ಇದು it's both frotteurism and paedophilia, ಇದು ಒಂದು ಕಾಯಿಲೆ. ಇದು ನೀವು ಇವರನ್ನು ನೀವು ಟಿ ವಿನಲ್ಲಿ ನಾನು ನೋಡಿದ್ದೀನಿ, ಒಂದು ನಟಿ ಹೋಗ್ತಲೇ ಕೆನ್ನೆಯನ್ನು ಕಿಂಡುತ್ತಾರೆ, ಪೇಪರೆಲ್ಲ ಬಂತು, ಯಡಿಯೂರಪ್ಪನವರು ನಟಿ ಕೆನ್ನವನ್ನು ಕಿಂಡುತ್ತಿದ್ದಾರೆ, ಫೋಟೋಗಳು ಬರ್ತಾ ಇದೆ. ಒಂದು ನಟಿ ಹೋಗಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಕೈ ಬಿಡ್ತಾರೆ. ಇದು ಹಲವಾರು ರಿಪೋರ್ಟ್ಗಳು ಮಾಧ್ಯಮದಲ್ಲಿ ಬರ್ತಾ ಇದೆ. ಸೊ ಇದು ಏನು ಆಲ್ ಆಫ್ ಅ ಸಡನ್ ಏನೋ ಆಯಿತು ಅಲ್ಲ, it's habitual, repeated ಆಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ದುರಂತ ಏನಂದರೆ ಇಂಥದವರು ಮುಖ್ಯಮಂತ್ರಿ, ಆಡಳಿತ ಮಾಡೋರು. ಸೊ ಏನು ಏನು ಸಂದೇಶ ಹೋಗುತ್ತದೆ ನಮ್ಮ ದೇಶದಲ್ಲಿ? ಎಂಬತ್ನಾಲ್ಕು ವಯಸ್ಸು ಮುಖ್ಯಮಂತ್ರಿ, ಪಕ್ಷದ ಲೀಡ್ರುಗಳು ಎಲ್ಲ ಸ್ಟೇಟ್ ಲೀಡರ್ಸು, ಅದನ್ನು ಹದಿನೇಳು ವಯಸ್ಸು ಹುಡುಗಿಯರಿಗೆ ಅವ್ರ ಮನೆಯಲ್ಲಿ ರಚನೆ ಇಲ್ಲ.
ನೋಡಿ, ಯೋಚನೆ ಮಾಡಿ, ಆ ಹುಡುಗಿಗೆ ಎಷ್ಟೊಂದು ಮೆಂಟಲ್ ಅಗೋನಿ ಆಗಿರಬೇಕು, ಅವ್ರ ತಾಯಿ ಎಷ್ಟು ನೊಂದಿರಬೇಕು, ಎಷ್ಟೊಂದು ಮೆಂಟಲ್ ಅಗೋನಿ ಇದು. ಬಟ್ ಕೋರ್ಟಲ್ಲಿ ಇನ್ನುಗಳು ದುರಂತ ವಾದ ಮಂಡಿಸ್ತಾರೆ. ಆ ಅಮ್ಮ ಕೇಸ್ ಹಾಕಿದ್ಲು ಹಾಕಿದ್ಲು ತೊಂದರೆ ಆಯಿತು, ಕೇಸ್ ಹಾಕಿದ್ಲು. ಗಂಡನ ಮೇಲೆ ಕೇಸ್ ಹಾಕಿದ್ದಾರೆ, ತಪ್ಪು ಏನಿದೆ? ಗಂಡನ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಹಾಕಿದ್ರೆ ಏನು ಬ್ಯಾಡ್ ಕ್ಯಾರೆಕ್ಟ್ರಾ? ಸೊ ಈ ಥರ ಎಲ್ಲ ಕೂಡ ವಾದ ಮಂಡಿಸಿದ್ರು. ಅದೆಲ್ಲ ಕೂಡ ರಿಜೆಕ್ಟ್ ಮಾಡಿ ಇವತ್ತು ದಿವಸ ಅವರು ಕೋರ್ಟಲ್ಲಿ ಟ್ರಯಲ್ ಫೇಸ್ ಮಾಡಬೇಕು, ಕೋರ್ಟ್ಗೆ ಹೋಗಬೇಕು. ಸೊ ಜನರು ಇದನ್ನೆಲ್ಲ ಕೂಡ ಯೋಚನೆ ಮಾಡಬೇಕು, ಯಾವ ಪಕ್ಷ, ಯಾವ ಮನುಷ್ಯ ಎಂಥ ಕೆಲಸಗಳು ಮಾಡ್ತಾರೆ, ಇವರೆಲ್ಲ ಅಧಿಕಾರಕ್ಕೆ ಬಂದರೆ ಏನಾಗುತ್ತದೆ. ಇನ್ನೊಬ್ಬ ಪ್ರಭಾವಿ ಎಲ್ಲ ಹನಿ ಟ್ರ್ಯಾಪ್ ಅಂದರೆ ಅವ್ರು ಏಯ್ಡ್ಸ್ ಟ್ರ್ಯಾಪೇ ಮಾಡಿದರು. ಹನಿ ಟ್ರ್ಯಾಪು, ಏಯ್ಡ್ಸ್ ಟ್ರ್ಯಾಪು, ಇದು ಎಲ್ಲ ಕೂಡ ಹೆಂಗೆ ನಡೀತಾ ಇದೆ, ಇದು ಜನರಿಗೆ ಬಿಟ್ಟುಬಿಡ್ತೀನಿ. ಭಾರಿ ದುರಂತ ಇದು. ಬಟ್ ಹೈಕೋರ್ಟಲ್ಲಿ ಆ ಮಗುವಿಗೆ ಹೈಕೋರ್ಟ್ ಮುಖಾಂತರ ಒಂದು ಹೆಜ್ಜೆ ನ್ಯಾಯ ಸಿಗಿದೆ. It is a success story of the victim girl, investigation team and the lawyers who defended her in the.